ಚಂದನವನದ ಸಿನಿಪ್ರಿಯರಿಗೆ ಮನರಂಜನೆಯನ್ನು ಮಾತ್ರೆ ಕೊಟ್ಟು ಗೆಲುವಿನ ಸ್ಮೈಲ್ ಕೊಟ್ಟ ಜೋಡಿ neenasam satish ಹಾಗೆ shruti hariharan.
ಬೆಂಗಳೂರಲ್ಲಿ ಮುಂಡ ಮಕ್ಕಳು ತೊಂಬತ್ತು ಲಕ್ಷ ಜನ ಅವರಂತೆ. ನನ್ನ ಹೆಸರು ನಿಕ್ಕಿ ಅಂತ. ಆ ಇಕ್ಕಿ ಅಲ್ಲ, ನಿಕ್ಕಿ.
ಲೂಸಿಯಾ ಚಿತ್ರದ ಮೂಲಕ ಜನಮೆಚ್ಚುಗೆ ಪಡೆದ ಈ ಜೋಡಿ beautiful ಕನಸುಗಳ ಕಥೆಗೆ ಸಾಕ್ಷಿಯಾಗಲಿದೆ.
ಕಾಣದಿದ್ದರೂ ಕಾಡುತ್ತಿರುವ, ಕೇಳದಿದ್ದರೂ ಹೇಳುತ್ತಿರುವ.
ರೀಸೆಂಟ್ ಆಗಿ ಬುಲೆಟ್ ಬಸ್ಸಿಂಗ್ಗೆ ಸಾರಥ್ಯ ವಹಿಸಿದ್ದ ಜನಮೆಚ್ಚಿದ ನಿರ್ದೇಶಕ jayateertha beautiful ಮನಸ್ಸುಗಳ ಮಧುರವಾದ ಮಾತನ್ನ ಹೆಣೆದಿದ್ದಾರೆ.
ಪಾಸಾದ್ಲು ಕಣ್ಣ ಮುಂದೆ, ನಾ ಹೇಳ್ಬೇಕಾ ಇನ್ನು ಮುಂದೆ.
ಚಿತ್ರದ ಮುಹೂರ್ತವೇನೋ ಪ್ರೇಮಿಗಳ ದಿನದಂದು ನಡೆದೇ ಹೋಯ್ತು. ಆದ್ರೆ ನಿರ್ದೇಶಕ jayateertha ಕಂಡುಕೊಂಡ beautiful ಮನಸ್ಸಿನ ಎಕ್ಸ್ಪೆರಿಮೆಂಟಲ್ ಆಡಿಷನ್ ಬಗ್ಗೆ ಚಿತ್ರಾಭಿಮಾನಿಗಳಲ್ಲಿ ಕೊಂಚ ಅಸಮಾಧಾನವನ್ನ ಮೂಡಿಸಿದೆ. ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಅಪ್ಲಿಕೇಶನ್ಗಳು ಬಂದಿದ್ವು. ಪಾತ್ರಧಾರಿಗಳ ಆಯ್ಕೆಯ ಮಾನದಂಡವು ನಮ್ಮ ಚಿತ್ರದ ಪಾತ್ರಕ್ಕೆ ಅನುಗುಣವಾಗಿ ನಡೆದಿದೆ. ಸಾಗರದಷ್ಟು pratibhe ಯನ್ನ ಬರೀ ಬೊಗಸೆಯಲ್ಲಿ ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಯಾರು ಅನ್ಯತಾ ಭಾವಿಸಬಾರದು ಅನ್ನೋ ಆಸ್ ಯೂಶುವಲ್ ಡೈಲಾಗ್ನ Facebook ಸೇರಿದಂತೆ ಇನ್ನಿತರ ಸೋಷಿಯಲ್ ನೆಟ್ವರ್ಕಿಂಗ್ ಸೈಟ್ಸ್ಗಳಲ್ಲಿ ನೋಡಿ ನೋಡಿ ಬೇಸತ್ತ ಕಲಾಸಕ್ತರು ನೇರವಾಗಿ ಪ್ರಶ್ನೆಗಳ ಸುರಿಮಳೆಯನ್ನ jayateertha ರವರ ಮುಂದಿಟ್ಟಿದ್ದಾರೆ.
ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಹೊಸ ಕಲಾವಿದರು ಆಡಿಷನ್ ಮಾಡಿ ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ಅವರು ಕೂಡ ಇದರಲ್ಲಿ ಪಾತ್ರ ವಹಿಸ್ತಾ ಇದ್ದಾರೆ.
ಕೇವಲ neenasam, rangayana ಹಾಗೂ nsdಗಳಲ್ಲಿ ನಟನಾ ತರಬೇತಿ ಪಡೆದ ವಿದ್ಯಾರ್ಥಿಗಳಿಗಷ್ಟೇ ಅವಕಾಶ ನೀಡಬೇಕು ಎನ್ನುವಂಥ ಉದ್ದೇಶವಿದ್ದಲ್ಲಿ ಸಾಮೂಹಿಕವಾಗಿ ಅರ್ಜಿಗಳನ್ನ ಆಹ್ವಾನಿಸುವ ನಾಟಕವೇತಕ್ಕೆ ಸ್ವಾಮಿ ಎನ್ನುವಂಥ ಪ್ರಶ್ನೆಗಳು ಕಂಡು ಬರ್ತಾ ಇದೆ. ಅದೇನೇ ಇದ್ರೂ jayateertha ರವರು ಈ ಹೊಸ ಆಡಿಷನ್ ಟೆಕ್ನಿಕ್ ಮೂಲಕ ಪಬ್ಲಿಸಿಟಿ ಪಡೆದದ್ದಂತೂ ನಿಜ. ಇದರ ಹಿಂದೆ ಇದ್ದ ಉದ್ದೇಶ ಏನು ಅನ್ನೋದು ಮಾತ್ರ ನಿಗೂಢ.
ಹಾಯ್, ನಾನು ನಿಮ್ಮ ಜೆ ಕೆ. ನೀವು ನೋಡ್ತಾ ಇರೋ Sandalwood Central. Please subscribe ಮಾಡಿ.